ನಮಸ್ಕಾರ ಸ್ನೇಹಿತರೆ, Priyanka vlogs YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಗಣೇಶನ ಪೂಜೆಯಲ್ಲಿ ತುಳಸಿಯನ್ನು ಬಳಸಲಾಗೋದಿಲ್ಲ. ಗಣೇಶನ ಶಾಪಕ್ಕೆ ಗುರಿಯಾದ ತುಳಸಿ ಮಾತೆ, ಇದರ ಬಗ್ಗೆ ವಿಶೇಷವಾಗಿ ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಯಾವುದೇ ಸಮಾರಂಭದಲ್ಲಿ ದೇವಾನುದೇವತೆಗಳ ಪೂಜೆಗೆ ಅಗ್ರಸ್ಥಾನವನ್ನು ಪಡೆದುಕೊಂಡಿರೋದು ತುಳಸಿ ಮಾತೆ ಅಂದರೆ ತಪ್ಪಾಗೋದಿಲ್ಲ. ಆದರೆ ಅಂತಹ ತುಳಸಿಯನ್ನು ಗಣೇಶನ ಪೂಜೆಯಲ್ಲಿ ಬಳಸಲಾಗೋದಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಗಣೇಶನಿಗೆ ಸಂಸಾರದಲ್ಲಿ ಯಾವುದೇ ರೀತಿಯಾದಂಥ ಆಸಕ್ತಿ ಇರೋದಿಲ್ಲ. ತಾನು ತನ್ನ ಬ್ರಹ್ಮಚರ್ಯವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಆತ ಶಪಥ ಮಾಡಿರ್ತಾನೆ. ಆದರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಗಣೇಶ ಧ್ಯಾನಕ್ಕೆ ಕುಳಿತಂಥ ಸಂದರ್ಭದಲ್ಲಿ ತುಳಸಿ ಮಾತೆ ಗಣೇಶನನ್ನು ನೋಡಿ ಅಮೋಹಕ್ಕೆ ಒಳಗಾಗಿ ಈತನೇ ತನ್ನ ಪತಿಯಾಗಬೇಕು ಎಂದು ಹಠಕ್ಕೆ ನಿಲ್ತಾಳೆ. ಆದರೆ ಗಣೇಶ ಆಕೆಗೆ ಸಾರಿ ಸಾರಿ ಹೇಳ್ತಾನೆ, ಆದರೂ ಕೂಡ ಆಕೆ ಗಣೇಶನ ಮಾತನ್ನು ಕೇಳೋದಿಲ್ಲ. ಆದರೆ ಗಣೇಶ ಏನು ಮಾಡ್ತಾನೆ ಅಂದರೆ ತುಳಸಿ ಮಾತೆಗೆ ಶಾಪ ಕೊಡ್ತಾನೆ. ಮುಂದಿನ ಜನ್ಮದಲ್ಲಿ ನೀನು ರಾಕ್ಷಸನ ಹೊಟ್ಟೆಯಲ್ಲಿ ಹುಟ್ಟುತ್ತೀಯ, ರಾಕ್ಷಸನಿಗೆ ಪತ್ನಿಯಾಗ್ತೀಯ, ನಿನಗೆ ಮಾನಹಾನಿಯಾಗುತ್ತೆ ಅಂತ ಹೇಳ್ತಾನೆ. ಆಗ ತುಳಸಿ ಮಾತೆಗೆ ಜ್ಞಾನೋದಯವಾಗಿ ಗಣೇಶನ ಬಳಿ ಕ್ಷಮೆ ಕೇಳ್ತಾಳೆ. ಗಣೇಶ ಕೂಡ ಆಕೆಗೆ ನೀಡಿದಂಥ ಶಾಪವನ್ನು ಹಿಂತೆಗೆದುಕೊಳ್ಳುತ್ತಾನೆ. ಆಗ ಗಣೇಶ ಏನು ಮಾಡ್ತಾನೆ ಅಂದರೆ, ನಿನಗೆ ಪ್ರತಿಯೊಂದು ದೇವಾನುದೇವತೆಗಳ ಪೂಜೆಯಲ್ಲಿ ಅಗ್ರಸ್ಥಾನವನ್ನು ನೀಡ್ತೀನಿ, ಜೊತೆಗೆ ಸಸ್ಯಗಳಲ್ಲೇ ಶ್ರೇಷ್ಠ ಸಸ್ಯ ಎಂದು ನೀನು ಮುಂದಿನ ದಿನಗಳಲ್ಲಿ ಕರೆಸಿಕೊಳ್ತೀಯ. ಹಾಗೆ ವಿಷ್ಣುವಿನ ಒಂದು ಮನದಲ್ಲಿ ವಿಶೇಷ ಸ್ಥಾನವನ್ನು ನಿನಗೆ ನೀಡಲಾಗುತ್ತೆ. ಆದರೆ ನೀನು ನನ್ನ ಪೂಜೆಗೆ ನಿಷಿದ್ಧ, ಯಾಕಂದರೆ ನೀನು ನನಗೆ ಅಪಚಾರ ಮಾಡಿದ್ದೀಯ, ಹೀಗಾಗಿ ನೀನು ನನ್ನ ಪೂಜೆಯಲ್ಲಿ ನಿಷಿದ್ಧ ಎಂದು ಗಣೇಶ ಹೇಳ್ತಾನೆ. ಹೀಗಾಗಿ ಗಣೇಶನ ಪೂಜೆಯಲ್ಲಿ ನಾವು ತುಳಸಿಯನ್ನು ಬಳಸಲಾಗುವುದಿಲ್ಲ. ತುಳಸಿ ಎಲೆಗಳನ್ನಾಗಿರಲಿ ದಳಗಳನ್ನಾಗಿರಲಿ ಇಟ್ಟು ಪೂಜಿಸೋ ಹಾಗಿಲ್ಲ. ಒಂದು ವೇಳೆ ಇಟ್ಟು ಪೂಜಿಸಿದರೆ ನಾವು ಕೂಡ ಗಣೇಶನ ಶಾಪಕ್ಕೆ ಒಳಗಾಗ್ತೀವಿ ಎಂಬ ನಂಬಿಕೆ ಇದೆ. ಮಾಹಿತಿ ಇಷ್ಟ ಆಗಿದ್ದರೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.